ಹೋರಾಟ ಮಾಡಬೇಕು. ಯಾಕಂತಂದ್ರೆ ನಿಮ್ಗೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತ ತಮ್ಮ ಚುನಾವಣೆ ಬಂದಾಗ ಅವರು ಎಷ್ಟು ಹೋರಾಟ ಮಾಡ್ತಾರೋ ಏನೋ ಗೊತ್ತಿಲ್ಲ ಖಾದ್ರಿ ಸಾಹೇಬರು. ಆದ್ರೆ ಕಾರ್ಯಕರ್ತರ ಚುನಾವಣೆ ಬಂದಾಗ ಪುರಸಭೆಗಳ ಚುನಾವಣೆ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಹಗಲಿರುಳು ಅವರೆಲ್ಲರೂ ಶ್ರಮಿಸಿ ಖಾದ್ರಿ ಸಾಹೇಬರು ಇವತ್ತ ಬಿಜೆಪಿಯವರ ಅಸ್ತಿತ್ವ ಬಹಳ ಗಟ್ಟಿಯಾಗಿ ನಮ್ಮ ಜಿಲ್ಲೆಯೊಳಗೆ ಇದ್ದಂತ ಸಂದರ್ಭದೊಳಗೂ ಸಹಿತ ಆರು ಜಿಲ್ಲಾ ಪಂಚಾಯತಿಯಲ್ಲಿ ಐದು ಜಿಲ್ಲಾ ಪಂಚಾಯತಿಯನ್ನ ಗೆದ್ದಂತ ಕೀರ್ತಿ ನಮ್ಮ ಖಾದ್ರಿ ಸಾಹೇಬರಿಗೆ ಸಲ್ತೈತಿ. ಹೌದಾ? ಇವತ್ತ ಪುರಸಭೆ ನಮ್ಮ ಬಂಕಾಪುರ ಆಗಿರ್ಬೋದು, ಪುರಸಭೆ ಸವಣೂರು ಆಗಿರ್ಬೋದು, ಇವೆಲ್ಲವೂ ಸಹಿತ ಕಾಂಗ್ರೆಸ್ ಪಕ್ಷ ಪತಾಕೆಯನ್ನು ಹಾರಲಿಕ್ಕೆ ಅವರು ಮೂಲ ಕಾರಣಕರ್ತರಾಗ್ಯಾರ ಇಪ್ಪತ್ತು ವರ್ಷಗಳ ಕಾಲ ಸತತವಾಗಿ. ಅದಕ್ಕೆ ಈಗ ಸ್ಟ್ರಾಂಗ್ ಇದ್ದಂತ ಸಂದರ್ಭದೊಳಗ ಅವರು ಖಾದ್ರಿ ಸಾಹೇಬ್ ಟಿಕೆಟ್ ಕೊಟ್ಟು ಇವತ್ತು ಬೈ ಎಲೆಕ್ಷನ್ದೊಳಗ ಅವ್ರಿಗೆ ಅನ್ಯಾಯ ಮಾಡಬಾರ್ದು ಅಂತನ್ನೋದನ್ನ ನಮ್ಮ ಇವೆಲ್ಲರ ಮೂಲಕ ನಾವು ಎಚ್ಚರಿಕೆಯನ್ನ ನಮ್ಮ ರಾಜ್ಯ ನಾಯಕರಿಗೆ ಕೊಡ್ತಾ ಇದ್ದೇವೆ. ಯಾವುದೇ ಸಂದರ್ಭದೊಳಗೂ ಸಹಿತ ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಕೊಡಬೇಕು. ಇನ್ನೊಂದು ಮುಖ್ಯವಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲ ಹಿಂದೂ ನಾ ಹಿಂದೂ ಹಿಂದೂ ಸಮಾಜದ ಬಾಂಧವರು ಒಂದ್ ಹೇಳಕ್ ಕುಂತಾರ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಸಲ ಖಾದ್ರಿ ಸಾಹೇಬನ್ನ ಆರಿಸ್ತರ್ಬೇಕು ಅಂತ ಅನ್ನೋದು ನಿಲುವನ್ನ ಇಡೀ ಸಮಾಜ ಕೈಗೊಂಡೈತಿ. ಅದಕ್ಕೆ ಇದು ಈ ಸಂದರ್ಭದೊಳಗೆ ಯಾವುದೇ ಪರಿಸ್ಥಿತಿ ಒಳಗೂ ಖಾದ್ರಿ ಸಾಹೇಬ್ ಟಿಕೆಟ್ ಕೊಡಬೇಕು. ಖಾದ್ರಿ ಸಾಹೇಬ್ ಸಂಬಂಧ ಎಲ್ಲಾ ಕ್ಷೇತ್ರದ ಜನ ಯಾವುದೇ ನಿರ್ಧಾರಕ್ಕೂ ಸಹಿತ ತಯಾರಾದಾರ. ನೀವು ಯಾವ ಎಲ್ಲವನ್ನು ಎಚ್ಚೆತ್ಕೊಂಡು ಇನ್ನೊಂದು ಇನ್ನೊಂದು ಮುಖ್ಯವಾಗಿ ನಮ್ಮ ರಾಜ್ಯ ನಾಯಕರಿಗೆ ಹೇಳಕ್ ಇಷ್ಟಪಡ್ತೀನಿ. ತಾವು ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಸರ್ವೆ ಸ್ಟಾರ್ಟ್ ಆಗಿದೆ. ಅದನ್ನ ತಾವು ಸಹಿತ ಗುಪ್ತವಾಗಿ ಒಂದು ಸರ್ವೆ ಕಳಿಸ್ಕೊಡ್ರಿ. ಇದಕ್ಕೆ ಅದು ಯಾರೋ ಒತ್ತಡಕ್ಕ ಮತ್ತೆ ಇದನ್ನ ಮಣಿಯೋದು ಬೇಡ, ಸರ್ವೆ ಮಾಡಿಸ್ರಿ. ಎಲ್ಲಾ ಸರ್ವೆಯಲ್ಲೂ ಸಹಿತ ಖಾದ್ರಿ ಸಾಹೇಬರಿಗೆ ಅಂತಂತಂದು ಇದಿದ್ರೆ ಮಾತ್ರ ಕೊಡ್ರಿ ಟಿಕೆಟ್ ಅವ್ರಿಗೆ. ಹೌದಾ? ಎಲ್ಲರೂ ಸಹಿತ ಖಾದ್ರಿ ಸಾಹೇಬ್ರ ಅಂತಾರ. ಇಷ್ಟ ಹೇಳಿ ನಾನು ಮಾತುಗಳನ್ನು ಮುಗಿಸ್ತೀನಿ.
ಅಜ್ಜಂಪೀರ್ ಖಾದ್ರಿ ಸಾಹೇಬ್ರಿಗೆ, ಅಜ್ಜಂಪೀರ್ ಖಾದ್ರಿ ಸಾಹೇಬ್ರಿಗೆ, ಅಜ್ಜಂಪೀರ್ ಖಾದ್ರಿ ಸಾಹೇಬ್ರಿಗೆ. Ticket for, ticket for, ticket for, ticket for, ticket for. ಏನು ಇವತ್ತು?
ನಾನು ಒಬ್ಬ ಪಂಚಮಸಾಲಿ ಸಮಾಜದವ. ಎಲ್ಲ ಹಿಂದೂಗಳ ನಿಲುವು ಏನೈತೆ ಅಂತಂದ್ರೆ, ಈ ಬಾರಿ ಅಜ್ಜಂಪೀರ್ ಖಾದ್ರಿ ಅವ್ರನ್ನ ನಾವು ಗೆಲ್ಲಿಸ್ಬೇಕು. ಬೇಕಾದ ಹರಿಬ್ರಹ್ಮ ಹೇಳಿದ್ರು ಕೇಳಂಗಿಲ್ಲ ಅಂತಂದು ಎಲ್ಲರ ಮನಸ್ಸೊಳಗೈತಿ. ಆದ ಕಾರಣ ಎಲ್ಲರೂ ಹಿಂದೂಗಳ ಮನಸ್ಸಿನಾಗ ಐತಿ, ಈ ಸಲ ಖಾದ್ರಿ ಸಾಹೇಬ್ರ ಗೆಲ್ಲಬೇಕು, ಅವ್ರ ಟಿಕೆಟ್ ತಗೊಂಬಂದ್ರೆ ನಾವು ನೂರಕ್ಕೆ ನೂರ ಅವ್ರನ್ನ ಆರ್ಸ್ ಗೆಲ್ಲಿಸ್ತೇವೆ ಅಂತಂದು ಎಲ್ಲ ಜನ ಹೇಳಾಕುಂತಾರ. ಆದ ಕಾರಣ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರಂತ ಸಿದ್ದರಾಮಯ್ಯ ಸಾಹೇಬ್ರೆ ಹಾಗೂ ಡಿ ಸಿ ಎಂ ಅಂತ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಹಾಗೂ ಕಾರ್ಯಾಧ್ಯಕ್ಷ ಅಂತ ವಿನಯ್ ಕುಲಕರ್ಣಿ ಸಾಹೇಬ್ರೆ ಹಾಗೂ ಸಂತೋಷ್ ಲಾಡ್ ಸಾಹೇಬ್ರೆ, ಎಲ್ಲರಿಗೂ ನಾನು ನಿಮಗೊಂದು ಇದೊಂದು ಎಚ್ಚರಿಕೆ ಗಂಟೆ ಕೊಡತ್ತೀನಿ. ಎಲ್ಲ ಮುಖಂಡರಿಗೆ, ಎಲ್ಲ ವರಿಷ್ಠರಿಗೆ ಇದೊಂದು ಎಚ್ಚರಿಕೆ ಗಂಟೆ. ದಯವಿಟ್ಟು ಇದು ಗೆಲ್ಲುವಂತ ಸಮಯ. ಶಿಗ್ಗಾಂವ್ ಸವಣೂರು ಕ್ಷೇತ್ರದೊಳಗೆ ನೂರಕ್ಕೆ ನೂರು ಕಾಂಗ್ರೆಸ್ ಗೆಲ್ತೈತಿ. ಅದು ಅಜ್ಜಂಪೀರ್ ಖಾದ್ರಿ ಅವ್ರಿಗೆ ಕೊಟ್ರೆ ಮಾತ್ರ ಗೆಲ್ತೈತಿ.
ಅಂತಂದು ಹೇಳಿ ನಾನು ನಿಮ್ಗೆ ಮನವರಿಕೆ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಈಗ ಶಿಗ್ಗಾಂವ್ ಸವಣೂರ್ ವಿಧಾನಸಭಾ ಕ್ಷೇತ್ರವು ಇಲೆಕ್ಷನ್ ಎದುರಿಸುವ ಸಮಯ ಬಂದಿದೆ. ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆಯಾಗಿ ರಾಜ್ಯದ ಕಾಂಗ್ರೆಸ್ ಮುಖಂಡರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ವಿಧಾನಸಭಾ ಕ್ಷೇತ್ರವು ಈಗ ಇಲೆಕ್ಷನ್ ಎದುರಿಸುವ ಸಮಯದಿಂದ ಹಲವಾರು ಜನರು ಬೇರೆ ಕಡೆಯಿಂದ ಕಾಂಗ್ರೆಸ್ ಅಭ್ಯರ್ಥಿಗಳು ಇಲ್ಲಿ ಈ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಲು ಬಯಸಿ ಬರ್ತಾ ಇದ್ದಾರೆ. ಆದ್ದರಿಂದ ಈ ಹಿಂದಕ್ಕೆ ಹಗಲಿರುಳು ದುಡಿದು ಪಕ್ಷಕ್ಕೆ ಸಂಕಷ್ಟದಲ್ಲಿದ್ದಾಗ ಮತ್ತು ಸುಭದ್ರವಾಗಿ ನೆಲೆ ಊರಲು ಅನುಕೂಲ ಮಾಡಿಕೊಟ್ಟಂಥವರು ತಾಲೂಕಿನ ಸುಮಾರು ಜನರಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಸಯ್ಯದ್ ಅಜಂಪೀರ್ ಖಾದ್ರಿಜಿ ಅವರು. ಯಾಕಂತಂದ್ರೆ ಇಪ್ಪತ್ತು ವರ್ಷ ಅವರು ಅಧಿಕಾರದಲ್ಲಿ ಇಲ್ಲ, ಆದರೂ ಎಷ್ಟೋ ಜನರನ್ನ ಪುರಸಭೆ ಮೆಂಬರು, ತಾಲೂಕ್ ಪಂಚಾಯತಿ ಮೆಂಬರು, ಜಿಲ್ಲಾ ಪಂಚಾಯತಿ ಮೆಂಬರ್ನ ಅವರು ಶ್ರಮ ವಹಿಸಿ ತಾವಾಗೆ ಎಲೆಕ್ಷನ್ ಮಾಡಿ ಎಲ್ಲರನ್ನು ಆರಿಸಿ ತರಿಸಿ ಒಂದು ಅಧಿಕಾರದಲ್ಲಿ ಇಟ್ಟಾರ. ತಾವು ಅಧಿಕಾರದಲ್ಲಿ ಇಲ್ಲ ಅಂದ್ರೂ ಬೇರೆದವ್ರನ್ನ ಅಧಿಕಾರದಲ್ಲಿ ಇಟ್ಟಾರ. ಕೆಲವೊಂದಿಷ್ಟು ಜನ ಈಗ ಒಂದು ಮೆಂಬರ್ ಇರಲಿ, ಒಂದು ತಾಲೂಕ್ ಪಂಚಾಯತ್ ಮೆಂಬರ್ ಇರಲಿ, ಜಲ್ದಿ ಫೋನ್ ಎಬ್ಸಂಗಿಲ್ಲ. ಅಂಥದ್ದು ಶಾಸಕರು ಫೋನ್ ಆಗ ಪಿಕ್ ಮಾಡಿ ಎಲ್ಲರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರ ಅವರು. ಬರೀ ಕಷ್ಟದಲ್ಲಿ ಸುಖದಲ್ಲಿ ಅಷ್ಟೇ ಅಲ್ಲ, ಎಲ್ಲರ ಕಷ್ಟದಲ್ಲೂ ಫೋನ್ ಪಿಕ್ ಮಾಡಿ ಅವ್ರಿಗೇನು ಸಹಾಯ ಬೇಕು ಅದನ್ನ ಕುಂದು ಕೊರತೆಗಳನ್ನು ನಿಭಾಯಿಸಿದ್ದಾರೆ. ಇಪ್ಪತ್ತು ವರ್ಷ ಅವ್ರಿಗೆ ಅಧಿಕಾರ ಇಲ್ಲ, ಆದರೂ ಈ ಸಮಯದವರೆಗೂ ಅವ್ರು ಎಮ್ ಎಲ್ ಎ ಥರ ವರ್ತ್ ವರ ಅವ್ರ ಸಿಚುವೇಶನ್ ಐತಿ. ಆಮೇಲೆ ಅವ್ರು ಇಪ್ಪತ್ತು ವರ್ಷ ಯಾರಾದರೂ ಅಧಿಕಾರ ಇದ್ರ ಬರ್ಬೋದು, ಆಗ ಎಲ್ಲೇ ಇದ್ರು ಬರ್ಬೋದು, ನಡೆಸ್ಬೋದು, ಮಾಡ್ಬೋದು. ಆದ್ರೆ ಅಧಿಕಾರ ಇಲ್ದಂಗ ನಮ್ಮನ್ನ ಇಷ್ಟು ಜನನ್ನ ಅವರೆಲ್ಲ ಒಂದು ಹಂತದವರೆಗೂ ತಗೊಂಬಂದಾರ ಅಂತಂದ್ರೆ ಅಂಥವ್ರಿಗೆ ನಾವು ಟಿಕೆಟ್ ಕೊಡಿಸ್ಬೇಕು ಹೊರತು ಬೇರೆ ಯಾರಿಗೂ ಅಪರಿಚಿತರಿಗೆ ಬಂದವ್ರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತಂದು ನಮ್ಮ ಉದ್ದೇಶ ಇಲ್ಲ. ಶಿಗ್ಗಾಂವ್ ಸವಣೂರ ಜನತೆಯ ಅಭಿಪ್ರಾಯ ಏನಂತಂದ್ರೆ ಫೈನಲ್ ಸಯ್ಯದ್ ಅಜಂಪೀರ್ ಖಾದ್ರಿಜಿ ಅವ್ರಿಗೆ ಟಿಕೆಟ್ ಆಗ್ಬೇಕು. ನಾವೆಲ್ಲರೂ ಒಮ್ಮತದಿಂದ ಅವ್ರಿಗೆ ವೋಟಿಂಗ್ ಮಾಡಿ.